ಪ್ರತಿಯೊಬ್ಬ ವ್ಯಕ್ತಿಗೆ ಕ್ರೀಡೆ ಅನ್ನೋದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿದೆ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ಶಿರಾ ನಗರದಲ್ಲಿ ದೇಶೀಯ ಕ್ರೀಡೆ, ಗ್ರಾಮೀಣ ಸೊಗಡಿನ ಕಬಡ್ಡಿ ಆಟವನ್ನ, ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳನ್ನ ಹೊನಲು ಬೆಳಕಿನಲ್ಲಿ ಆಡಿಸ್ತಾ ಇದ್ದಾರೆ. ಬಹಳ ಸಂತೋಷ ಪಡುವಂತ ವಿಚಾರ. ಈ ಒಂದು ಪಂದ್ಯಾವಳಿಗಳಿಂದ ಶಿರಾ ನಗರದಲ್ಲಿರ್ತಕ್ಕಂಥ ಎಲ್ಲ ಯುವಕರು ಪ್ರೋತ್ಸಾಹಗೊಂಡು ಶಿರಾ ನಗರದಿಂದ ಒಬ್ಬ ವ್ಯಕ್ತಿ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ಪಾಲ್ಗೊಳ್ಳುವಂತಾದ್ರೆ ಈ ಒಂದು ಆ ಪಂದ್ಯವನ್ನ ಆಯೋಜನೆ ಮಾಡಿರುವಂತ ಆ, ಕಾರ್ಯಕರ್ತರಿಗೆ ಅವರ ಶ್ರಮಕ್ಕೆ ಸಾರ್ಥಕ ಸಿಗುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಬಹಳ ಸೌಹಾರ್ದಯುತವಾಗಿ ಈ ಪಂದ್ಯಾವಳಿಗಳು ನಡೀತಾ ಇದಾವೆ. ಇದನ್ನ ನಾಳೆ ಕೂಡ ಮುಂದುವರಿಸ್ತಾರೆ. ಪ್ರತಿ ವರ್ಷ ಕೂಡ ನೀವು ಇದನ್ನ ಬಹಳ ಅತ್ಯುತ್ತಮವಾಗಿ ನಡೆಸಬೇಕು ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ಶಿರಾನಗರದಲ್ಲಿ ಮುನ್ನೂರ ಎಪ್ಪತ್ನಾಲ್ಕನೇ ಹಜರತ್ ಮಲಿಕ್ ರೆಹಾನ್ ಪಾಷಾ ರಹಮತುಲ್ಲಾ ರವರ ದರ್ಗಾದ ಅಂಗವಾಗಿ, ಉರುಸ್ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಕಬಡ್ಡಿ ಹಾಗೂ ಕುಸ್ತಿ ಪಂದ್ಯಾವಳಿ ಆಗ್ಲೇ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು ಮೂರನೇ ದಿವಸ ನಡೀತಾ ಇದೆ. ಬಹಳ ಅದ್ದೂರಿಯಾಗಿ ಜನಸಾಗರ ಇವತ್ತು ನೋಡಕ್ಕೆ, ನೋಟಿಸ್ ಮಾಡೋದಕ್ಕೆ ನಾವು ಆ, ನೋಡ್ಬೋದು. ಇಲ್ಲಿ ಬಹಳ ಜನ ಬಂದಿದ್ದಾರೆ ವೀಕ್ಷಣೆ ಮಾಡಕ್ಕೆ. ಆ ಎಲ್ಲದ್ರಿಂದ ಒಂದು ಮುಖ್ಯವಾಗಿ ಈ ರಾಜ್ಯ ಮಟ್ಟದ ಕಬಡ್ಡಿ ಪಂದ್ಯಾವಳಿಗಳು ಸಹ ಈ ತಾಲೂಕದಲ್ಲಿ ಭಾಗವಹಿಸಿ ಇದಕ್ಕೊಂದು ದೊಡ್ಡದಾಗೆ ದೊಡ್ಡ ಮಟ್ಟದಾಗೆ ಆ, ಈ ಕಬಡ್ಡಿ ಆ, ತಗೊಂಡೋಗಿದ್ದಾರೆ. ಅದು ನನಗೆ ಬಹಳ ಖುಷಿಯಾಗಿದೆ. ಈ ಶಿರಾ ನಗರದಲ್ಲಿ ಇ- ಇಂಥದ್ದು ಒಂದು ರಾಷ್ಟ್ರ ಮಟ್ಟದ ಕಬಡ್ಡಿ ಹಾಗೂ ತಾಲೂಕ್ ಮಟ್ಟದ ಕಬಡ್ಡಿ ನಡೆಯುತ್ತೆ ಅಂತ ನಾವು ಆಶಿಸ್ತಿರ್ಲಿಲ್ಲ. ಇವತ್ತು ಆಗಿದೆ. ಅದು ನಾವೆಲ್ಲ ಶಿರಾನಗರ ಜನತೆಗೆ ದೊಡ್ಡ ಮಾತು. ನಾಳೆ ಕುಸ್ತಿ ಬೇರೆ ಇದೆ. ಆ, ಅದು ನಾನು ಆ, ಎಲ್ಲರ ಜನರಿಗೆ ಮನವಿ ಮಾಡ್ತೀನಿ, ಅದು ಬಂದು ವೀಕ್ಷಣೆ ಮಾಡ್ಲಿ. ಎಲ್ಲ ಯುವಕರಿಗೆ ಒಂದು ಪ್ರೋತ್ಸಾಹ, ಒಂದು ಪ್ರತ್ಯೇಕವಾಗಿ ಅವ್ರ ಪ್ರೋತ್ಸಾಹ, ಪ- ಪರೋಕ್ಷವಾಗಿ ಸಹಕಾರವನ್ನು ನೀಡ್ಲಿ. ಎಲ್ಲದರಿಂದ ಒಂದು ಮುಖ್ಯವಾಗಿ ನಮ್ಮ ಡಿ ಎಸ್ ಪಿ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವ್ರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳು. ಅವ್ರ ಅದೇ ರೀತಿ ರವಿ ಅಣ್ಣವರು, ಭಾನುಪ್ರಕಾಶ್ ಅವರು, ಮಂಜೇಗೌಡರು ಎಲ್ಲ ಆಗಮಿಸಿದ್ದಾರೆ. ಅವ್ರಿಗೆಲ್ಲ ನಾನು ಅಭಿನಂದಿಸ್ತಾ, ನಾನು ಬರ್ತಾ ಬರ್ತಾ ಈ ಜನರೇಷನ್ ಬಹಳ ಸಿಗರೇಟು, ಗಾಂಜಾ ಇಂಥವೆಲ್ಲ, ಗುತ್ಕಾ ಇದ್ರಕ್ಕೆಲ್ಲ ಅಡಿಕ್ಟ್ ಆಗ್ತಾ ಇದ್ದಾರೆ. ಮೇನ್ ಮುಖ್ಯ ಕಾರಣ ಏನಂದ್ರೆ, ಇದು ಸ್ಪೋರ್ಟ್ಸ್ ಇದ್ರೆ ಅವ್ರಿಗೂ ಒಂದು ಪ್ರೋತ್ಸಾಹ ಬರುತ್ತೆ, ಅವ್ರಿಗೂ ಒಂದು ಏನು ಮೋಟಿವೇಟ್ ಆದಂಗೆ ಆಗುತ್ತೆ. ಏ ನಾವು ಆಡ್ಬೇಕು, ನಾವು ಆಡ್ಬೇಕು, ನಾವು ಕಲಿಬೇಕು. ಯಾವ ರೀತಿ ಇವರು ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗ್ತಾ ಇದಾರೆ, ಐವತ್ತು ಸಾವಿರ ರೂಪಾಯಿ ಬಹುಮಾನ, ಇಪ್ಪತ್ತೈದು ಸಾವಿರ, ಇದೇ ಒಂದು ಮೋಟಿವೇಶನ್ಗೆ ಒಂದು ದಾರಿ ಆಗ್ತಾ ಇದೆ. ನಾನು ಯಾವತ್ತೂ ಒಂದು ಹೆಜ್ಜೆ ಮುಂದೆ ಈ ಯುವಕರಿಗೆ ಸ್ಪೋರ್ಟ್ಸ್ ನಲ್ಲಿ ಈಗಾಗಲೇ ಒಂದ್ ಎಕರೆ ಜಾಗನೂ ಕೊಟ್ಟಿದ್ದಾರೆ ನಮ್ಮ ಜಯಚಂದ್ರ ಸಾಹೇಬರು. ಅಲ್ಲಿ ನಾವು ಒಂದು ಇದು ಕುಸ್ತಿದು, ಕಬಡ್ಡಿದು, ವಾಲಿಬಾಲ್ದು ಎಲ್ಲ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತಕ್ಕಂಥ ಈ ಮಾತು ಈ ಸಂದರ್ಭದಲ್ಲಿ ಮಾತು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕನ್ನಡ.
ಹಜರತ್ ಮಲ್ಲಿಕ್ ರೆಹಾನ್ ದರ್ಗಾ ಆಶ್ರಯ ವತಿಯಿಂದ ನಡೀತಿರುವಂಥ H M R A group ಹಾಗೂ ಶಿರಾ ತಾಲೂಕಿನ ಎಲ್ಲ ನಾಗರಿಕರಿಂದ ಇವತ್ತು ನಡೀತಿರುವಂತಹ ಈ ಒಂದು ಕಬಡ್ಡಿ ಪಂದ್ಯಾವಳಿಗಳು ಇವತ್ತು ಒಂದು ತಾಲೂಕ್ ಮಟ್ಟದಲ್ಲಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಪ್ರೋ ಕಬಡ್ಡಿ, ಕುಸ್ತಿ ಹಾಗೂ ವಾಲಿಬಾಲ್ ನಡೀತಾ ಇದೆ ಅಂತಂದ್ರೆ ಮುಂದೊಂದು ದಿನ ನಮ್ಮ ಈ ತಾಲೂಕು ಜಿಲ್ಲಾ ಕೇಂದ್ರ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂತಂದ್ರೆ ತಾಲೂಕ್ ಮಟ್ಟದಲ್ಲಿ ಇವತ್ತು ಈ ಪ್ರೋ ಕಬಡ್ಡಿ ನಾನು ಇವತ್ತೇ ನಮ್ಮ ತಾಲೂಕಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಲ್ಲಿಕ್ ರೆಹಾನ್ ದರ್ಗಾದಲ್ಲಿ ನಡೀತಾ ಇರೋದು. ಹಾಗಾಗಿ ಇಡೀ ಶಿರಾ ತಾಲೂಕಿನ ಜನತೆ ಇದನ್ನು ನೋಡುವಂತ ಭಾಗ್ಯ ಕಲ್ಪಿಸಿಕೊಟ್ಟಂತ ಹಜರತ್ ಮಲ್ಲಿಕ್ ರೆಹಾನ್ ದರ್ಗಾದವರಿಗೆ, ಕಮಿಟಿಯವರಿಗೆ ಮೊದಲು ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಹಾಗೂ ಇವತ್ತು ನಮ್ಮ ಶಿರಾ ನಗರ ಐತಿಹಾಸಿಕವಾದಂತ ಒಂದು ನಗರ ಇದು. ಇಲ್ಲಿ ಮೊದಲು ಹಿಂದೆ ಇದ್ದಂತ ಯಾವುದೇ ರೀತಿಯಾದಂತ ಒಂದು ಅಕ್ರಮ ಚಟುವಟಿಕೆಗಳು ಇವತ್ತು ನಡೀತಾ ಇಲ್ಲ. ಕಾರಣ ಬಿಗಿಯಾದಂತ ಒಂದು ಕಾನೂನು ವ್ಯವಸ್ಥೆ ಇದೆ. ಹಾಗೆ ಒಳ್ಳೆ ವಿದ್ಯಾಭ್ಯಾಸದ ಕೇಂದ್ರ ಆಗಿ ಮುಂದುವರಿತಾ ಇದೆ ಶಿರಾ ಇವತ್ತು. ಇಲ್ಲಿ ಇವತ್ತು ಇಷ್ಟೊಂದು ಜನ ಯುವಕರು ಇಲ್ಲಿ ಸೇರಿದ್ದಾರೆ ಅಂತಂದ್ರೆ ಕ್ರೀಡೆಗೆ ಹೆಚ್ಚಿನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗಾಗಿ ಶಿರಾ ಒಂದು ದಿನ ಜಿಲ್ಲಾ ಕೇಂದ್ರ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಹೇಳಿ ಈ ಕಬಡ್ಡಿ ಪಂದ್ಯಾವಳಿಗಳನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ. ಹಾಗಾಗಿ ಮುಂದೆ ನಮ್ಮ ನಗರ ಹೆಚ್ಚಾಗಿ ಬೆಳೀಲಿ ಅಂತೇಳಿ ಇಲ್ಲಿ ಆಡಲಿಕ್ಕೆ ಬಂದಿರುವಂತ ಎಲ್ಲಾ ತಂಡಗಳಿಗೆ ಶುಭಾಶಯವನ್ನ ಹೇಳ್ತೇನೆ. ಬಂದವರೆಲ್ಲರೂ ಸಹ ಗೆಲ್ಲೋದಕ್ಕಾಗಲ್ಲ. ಹಾಗಾಗಿ ಒಬ್ರು ಸೋಲ್ಲೇಬೇಕು, ಒಬ್ರು ಗೆಲ್ಲೇಬೇಕು. ಸೋಲು ಗೆಲುವು ಸಹಜ. ಕ್ರೀಡೆ ಭಾವನೆಯಿಂದ ಎಲ್ಲರೂ ಸಹ ಈ ಒಂದು ಕ- ಪಂದ್ಯಾವಳಿಗಳನ್ನ ಆ, ಪ್ರೋತ್ಸಾಹಿಸಬೇಕು, ಕ್ರೀಡಾ ಮನೋಭಾವನೆ ಇರ್ಬೇಕಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.